ಹಂಗಾಗ್ಬಾರ್ದು. ನೀವು ಯಾರು ಇಲ್ಲಿರೋರು ನೀವು ಜವಾಬ್ದಾರಿ ತಗೊಂಡು ನಾನು ಇನ್ಫಾರ್ಮ್ ಮಾಡಿದ್ರೆ ನಾನೇನು ನನಗೆ ಹೇಳಿ, ನಾನು ಅದರಿಂದ ಫಾಲೋ ಅಪ್ ಮಾಡ್ತೀನಿ. ಓಕೆ, ನಾವೀಗ ಅಲ್ಲಿ ಹೋಗೋಣ. ಅಲ್ಲ ಅಲ್ಲ, ಗೊತ್ತು, ಅದನ್ನ ಜಾಸ್ತಿ
ಮಾಡಿಕೊಟ್ರೆ ಈ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೋ ಎಂಥದ್ದು ಕ್ಲರ್ಕ್ ಪರ್ಕ್ ಎಂಥದಾದ್ರು ಕೆಲಸ ಇರ್ತಲ್ಲ, ಅಂಥದ್ದು ಏನಾದ್ರು ಮಾಡಿಕೊಟ್ರೆ ಜೀವನ ಮಾಡ್ಕೊಂಡು ಇರ್ತಾರೆ.
ಓಕೆ,
ನಾನು ಹೇಳೋದು ನಮ್ಮ ಸರ್ಕಾರಕ್ಕೆ ಅದೊಂದೇ ಮನವಿ, ಬೇರೆ ಏನಿಲ್ಲ.
ಎಲ್ಲ ಮಗಳಿಗೋಸ್ಕರನೇ ಇದು ಮಾಡ್ಯಾರ ಸರ್ ಪಾಪ.
ಪಾಪ ಓದಕ್ಕೆ ಅಲ್ಲ, ಓದಕ್ಕೆ ಸಿಕ್ಕಾಪಟ್ಟೆ ಹೆಣ್ಮಕ್ಳಿಗೆ ಮಾಡಿದ್ದಾರೆ.
ಅದನ್ನೇನಾದ್ರು ನೋಡೋಣ ನಾವು ಖರ್ಚು ಮಾಡ್ತಿರ್ತಾರೆ ನೋಡಿ.
ಮನೇನೂ ಸತ ಕಟ್ಕೊಳ್ಳಿಲ್ಲ ಮಕ್ಕಳಿಗೋಸ್ಕರ ಪಾಪ.
ವಿತ್ತು ಬ್ಲೈಂಡ್ ಸರ್ ಅವಳು, ಬರ್ತು ಬ್ಲೈಂಡ್ ಬ್ಲೈಂಡ್
ಬರ್ತ್ ಬ್ಲೈಂಡ್
ಯಾರು?
ಮಗಳು ಮನಸ MSc ಮಾಡಿದ್ದಾಳಲ್ಲ, MSc ಮಾಡಿದವಳು ಕುಳ್ಳಿ ಅಂಧೆ ವೈಕಲ್ಯ ಆದ್ರೂ ಇಂಡಿಯನ್ ಫುಟ್ಬಾಲಲ್ಲಿ ಕ್ಯಾಪ್ಟನ್ ಆಗಿ
ಹೌದಾ? ಇಲ್ಲ, ಏನು
ಬ್ರೈನ್ ಲಿಪಿ ಓದಿದ್ದವಳು.
ಬ್ರೈನ್ ಲಿಪಿ ಓದಿದ್ದು.
ಆಯ್ತು. ಹಾಂ ಹಾಂ ಹಾಂ,
ಈಗ ಬ್ರೈನ್ ಲಿಪಿಯಲ್ಲಿ
IAS
IAS ಓದ್ತಾ ಇದ್ದೆ,
IAS coaching ಹೋಗ್ತಾಯಿದ್ಲು,
coaching ಸಹ ಮಾಡ್ತಿದ್ದೆ.
ಕೋಚಿಂಗ್ ಹೋಗ್ತಾ ಇದ್ದೆ.
ಬೆಂಗಳೂರಲ್ಲಿ ಮಾಡ್ತಾಯಿದ್ಲು. ಇವ್ರು ದುಡ್ದಿದ್ದೆಲ್ಲ ಏನಿದ್ರು ಮಗಳಿಗೆ, ಬೇರೆ ಏನಕ್ಕೂ ದುಡ್ದಿಲ್ಲ. ನೋಡಿ ಸರ್, ಇದೇ ಬಟ್ಟೆ ನೀವು ಯಾವ ಫಂಕ್ಷನ್ ನೋಡಿದ್ರು ಹಿಂಗೆ ಇರ್ತಾರೆ ಅವರು. ಇದೇ ಮನೆ ಅವ್ರು, ದೊಡ್ಡ ಅರಮನೆ ಕಟ್ಟಿದಂದ್ರೆ ಇದೆ. ಅರಮನೆ ಕಟ್ಟಿದ್ದು ನಿನ್ನೆ ಹೋದ್ರು, ಇಬ್ಬರಿದ್ರು, ಇಬ್ಬರು ಹೋದ್ರು, ಈಗ ಯಾರೂ ಇಲ್ಲ. ಈಗ ಸರ್ಕಾರದಿಂದ ನಮ್ಮ ಬಂಗಾರಪ್ಪಾಜಿಯವರು ಹಳೆ ಹೆಸರು, ನೀವು ಏನಾರು ಮಾಡಿ ಇವ್ರಿಗೆ ಒಂದು ಎಂಥಾದ್ರು ಒಂದು ಕೆಲಸದ ವ್ಯವಸ್ಥೆ ಮಾಡಿಕೊಡಿ ಸರ್.
ಇಲ್ಲ, ಕೆಲ್ಸದ ನಾನು ಅದನ್ನು
ಸರ್, ಇಲ್ಲ, ಅವ್ರದ್ದು ಹಾಸ್ಪಿಟ್ಲಲ್ಲಿ ಔಟ್ಸೋರ್ಸಲ್ಲಿ ಹೌಸ್
ಅದೇ ಸರ್,
ಅಲ್ಲ, ಔಟ್ಸೋರ್ಸಲ್ಲಿ,
ಕೀಪಿಂಗಿಗೆ.
ಹೌಸ್ ಕೀಪಿಂಗ್ ಬೇಡ ಸರ್, ಒಳಗಡೆ ಏನೋ ಅದೇ ಅಂಗಡಿ ಅಂಗಡಿ ತಂದು ಕೊಡೋಕ್ಕೆಲ್ಲ ಇರ್ತಾರಲ್ಲ ಅಂಥದ್ದು.
ಬಟ್ ಅದನ್ನ ಏನು ಗೊತ್ತಾ, ಈಗ ಅಲ್ಲ, ಅವ್ರಿಗೇನಂದ್ರೆ ತುಂಬ ವರ್ಷ ಕೆಲಸ ಮಾಡಂಗಿರ್ಬೇಕು.
ಅದೇ ಸರ್, ಅದೇ ಫಿಸಿಕಲಿ ಎಫೆಕ್ಟ್ ಆಗಲಿ ಅಂತ
ತಗೊಂಡು ಒಂದು ವರ್ಷ ಮಾಡಿ ತೆಗೆದು ಬಿಡ್ತಾರೆ. ಆಮೇಲೆ ಯಾರು ಹೇಳೋರು ಕೇಳೋರು ಇಲ್ಲ.
ಅಂಥದ್ದು ಬೇಡ ಸರ್, ಅಂಥದ್ದು ಬೇಡ ಸರ್, ಅಂಥದ್ದು ಬೇಡ ಅಂತ
ಅದನ್ನ ನೋಡ್ಬೇಕು. ಔಟ್ಸೋರ್ಸ್ ಕೊಡ್ಸೋದು 2 ನಿಮಿಷ, ಅವೆಲ್ಲ ಪರ್ಮನೆಂಟ್ ಅಲ್ಲ. ಅವು ಹನುಮಂತು, ಉಮೇಶು ಮತ್ತು ನಮ್ಮ ಎಲ್ಲ ನಮ್ಮ ಲೀಡರ್ಸು ಗಮನ ತರಬೇಕು. ಇಲ್ಲಿ ಹೇಳ್ತೀರಿ, ಆಮೇಲೆ ನೀವು ಫೋನ್ ಎತ್ತಿಲ್ಲ ಅದಲ್ಲ, ನೀವು
ಸರ್.
ನಾವು ನಿಮ್ಮ
ಬರಬೇಕು, ನನಗೆ
ಸರ್,
ಪಕ್ಕದಲ್ಲೇ ಇದೀವಿ ಸರ್,
ಹೇಳಬೇಕು.
ನಮ್ಮದು ಆನ್ವಟಿನೇ ಸರ್,
ಏನಮ್ಮ,
ಆನ್ವಟ್ಟಿಲ್ಲ ಇದೀವಿ ನಾವು.
ಯಾರು ನೀವು?
ಆನ್ವಟಿ ಸರ್.
ಆನೋಟಿನ?
ಹೌದು, ನಮ್ಮದು ನಮ್ಮ ಕುಪ್ಟೂರಲ್ಲಿ ನಾವು ಆನ್ವಟಿ ಸರ್, ನಾನೇ ಆನ್ವಟಿಯಲ್ಲಿರೋದು.
ಯಾರ ಮನೆ ಮನೆ ನೀವು?
ಅವ್ರ ಮಗಳು, ಅವರೇ ಇವ್ರ ಮದುವೆ ಮಗಳು, ಹಿರಿಯ ಮಗಳು ಮದುವೆ.
ಅದೇ ಸರ್, ನಾವು
ನೀವು ಅಳಿಯಂದ್ರ ನೀವು?
ಹಾಂ.
ನಮ್ಮದು ಜಮೀನಲ್ಲಿ ಅಲ್ಲೇ ಕುಪ್ಟೂರಲ್ಲಿ ಇದೆ ಸರ್.
ಓ, ನೀವು ಉಳಿಯೋದೆಲ್ಲಿ?
ನಿಮ್ಮನ್ನು ನಾನು ಡೈಲಿ ಓಡಾಡ್ತೀನಿ ಮನೆ ಹತ್ರ. ಆನ್ವಟಲ್ಲೇ ಸರ್, ಆನ್ವಟಲ್ಲೇ ಇರ್ತೀನಿ.
ಎಲ್ಲಿದೆ ಮನೆ ನಿಂದಲ್ಲಿ?
ಆನ್ವಟಿ DCC bank ಹಿಂದೆ ಸರ್. ಇದು ಶ್ರೀಧರ ಶ್ರೀಪದಾಚಾರಿ ಬಿಲ್ಡಿಂಗ್ ಐತಲ್ಲ, ಅದ್ರ ಕೆಳಗಡೆ ಇದೆ ಸರ್.
ಹಾಂ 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 ಹಾಂ, ಓ ಓಕೆ ಸರ್.
ನಿಮ್ಮ ಮನೆ ಹತ್ರನೇ ಇದೆ.
ಹೌದು. ಅಲ್ಲ, ನೀವು ಹಂಗೆ ನೀವು ನೆನ್ಪು ಮಾಡಬೇಕು.
ನಮಗೆ ಕೀರ್ತನ ಕೀರ್ತನ ಫುಲ್ ಪರಿಚಯ ನಮಗೆ, ಕಿರಣನ ಫುಲ್ ಪರಿಚಯ ಸರ್.
ಆಯ್ತು. ಹೌದಾ? ಯಾರು ನಮ್ಮ ಕುಪ್ಟೂರು?
ನಮ್ಮ ಕುಪ್ಪೆ ಕಿರಣ ಅಲ್ಲ, ನಿಮ್ಮ ಮನೇಲಿ ಇರ್ತಾರಲ್ಲ ಅಣ್ಣ, ನಿಮ್ಮ
ಕುಪ್ಟೂರು ಕಿರಣ.
ಮೆಂಬರ್ಸ್ ಅನ್ನು ಒಂದು TT ಗಾಡಿಯಲ್ಲಿ ಹೋಗಿದ್ರು ಸರ್. ಆ TT ಗಾಡಿಯಲ್ಲಿ ಹೋಗಿದ್ದಾಗ 13 ಜನ ಮೃತಪಟ್ಟಿದ್ದಾರೆ. ಆ 13 ಜನ ಮೃತಪಟ್ಟಂತ ಜನಕ್ಕೆ ಸಂತಾನ ಹೇಳಲಿಕ್ಕೆ ನಮ್ಮ ಮಧು ಬಂಗಾರಪ್ಪನವರು ಬಂದಿದ್ದಾರೆ. ಆದ್ರೆ ಈ ನಮ್ಮ ಮಧು ಬಂಗಾರಪ್ಪನವರು ಈ ಒಂದು ನಮ್ಮ ಬಡ ಕುಟುಂಬಕ್ಕೆ ಒಂದು ಏನಾದ್ರೂ ಒಂದು ಸರ್ಕಾರದಿಂದ ಬರ್ತಕ್ಕಂತ ಆಶ್ವಾಸನೆಗಳು, ಬರೀ ಸರ್ಕಾರ 2 ಲಕ್ಷ ಅನೌನ್ಸ್ ಮಾಡಿದೆ. ಆದ್ರೆ ಇನ್ನು ಹೆಚ್ಚುವರಿ ಮಾಡ್ಬಿಟ್ಟು ಅವರಿಗೆ ಒಂದು 5 ಲಕ್ಷದವರೆಗೂ ಒಂದು ಒಬ್ಬರಿಗೆ ಒಂದು 5 ಲಕ್ಷದಂತೆ ಕೊಡ್ಲಿಕ್ಕೆ ಒಂದು ಮಾಡ್ಬೇಕು ಅಂತ ಹೇಳ್ತಾ ನಮ್ಮ ಊರಿನ ಪ್ರಮುಖರಲ್ಲಿ ಒಂದು ವಿನಂತಿ ಮಾಡಿ ಮಧು ಬಂಗಾರಪ್ಪನವರಿಗೆ ಹೇಳ್ತಾ ಇದ್ದೀವಿ. ಅವರು ಏನ್ ಅನ್ನೋ
ಬೆವರು ಸುರಿಸಿ ಮಾಡಿರ್ತಾರೆ. ಅನಾಹುತ ದುರಂತ ಬಗ್ಗೆ ಹೆಚ್ಚು ಹೇಳಕ್ ಹೋಗಲ್ಲ. ದೇವರವರು ಕುಟುಂಬಕ್ಕೆ ಅವ್ರ ಆತ್ಮಕ್ಕೆ ಶಕ್ತಿ ಕೊಡ್ಲಿ ಮತ್ತು ಕುಟುಂಬಸ್ಥರು ಮತ್ತು ಅವರು ಎಲ್ಲ ಸಂಬಂಧಿಕರು ಎಲ್ಲ ಅವರಿಗೆಲ್ಲರಿಗೂ ಕೂಡ, ಕೆಲವರೆಲ್ಲ ಹಿರಿಯರೆಲ್ಲ ಇದ್ದಾರೆ, ಅವ್ರ ಅಣ್ಣಂದರು ಎಲ್ಲರಿಗೂ ಕೂಡ ಧೈರ್ಯ ಕೊಡ್ಲಿ ಮತ್ತು ಊರು ಕೂಡ ಒಗ್ಗಟ್ಟಾಗಿರುತ್ತೆ. ನಾನು ಹೆಚ್ಚು ಮಾತು ಹೇಳಕ್ ಹೋಗೋದಿಲ್ಲ. ಎಲ್ಲಾ ಜನಪ್ರತಿನಿಧಿಗಳು ಕೂಡ ಬಂದು ಹೋಗಿದ್ದಾರೆ ಅಂತ ಭಾವಿಸ್ತೀನಿ ನಿನ್ನೆ. ಅದೇ ರೀತಿ ಸಾಧನೆ ಮಾಡಿದ್ದಾರೆ. ಅದೆಲ್ಲ ಅವ್ರ ಕುಟುಂಬಕ್ಕೆ, ಅವ್ರ ತಂದೆಯವ್ರು ಇಲ್ಲೆಲ್ಲೋ ಇದ್ದಾರೆ ಅನ್ನೋ ಗೊತ್ತಿಲ್ಲ ನನಗೆ, ಅಲ್ಲಿ ಮನೆಗೆ ಇದ್ದಾರ. ಅವ್ರ ಕುಟುಂಬದಲ್ಲಿ ಪಾಪ ಅವ್ರ ಮನೆನೂ ಕಟ್ಕೊಂಡಿದ್ದಾರೆ. ನಾನು ಅದಕ್ಕೆ ಅವ್ರ ಮನೆಗೆ ಹೋದಾಗ ಫಸ್ಟ್ ಮನೆ ನೋಡ್ಬೇಕು, ಅವಾಗ ಗೊತ್ತಾಗುತ್ತೆ. ಅವ್ರ ಮನೆ ನೋಡಿದ್ರೆ ಅವ್ರ ದುಡ್ಡೆಲ್ಲ ಎಲ್ಲ ಹಾಕ್ಯಾರೆ, ಏನ್ ಸಹಕಾರ ಮಾಡಿದಾರೆ ಅವ್ರ ಹೆಣ್ಮಕ್ಳಿಗೆ ಅಂತೇಳಿ ಇಬ್ಬರು ಹೆಣ್ಮಕ್ಳು ಇಟ್ಕೊಂಡು ಮಾಡಿದ್ದಾರೆ. ಈಗ ಇಂಥ ಸಂದರ್ಭದಲ್ಲಿ ನಾನು ಭಾಷಣ ಮಾಡೋದನ್ನ ನಾವು ಕೊಡ್ಬೇಕು. ಬಟ್ ಅಂತ ಅವ್ರಿಗೇನೋ ಕೆಲ್ಸದ ವಿಚಾರ ಹೇಳಿದ್ದಾರೆ. ನಾನು ಒಂದು ಅದನ್ನ ನಾನು ಜವಾಬ್ದಾರಿ ತಗೊಳ್ತೀನಿ. ಅವ್ರ ಹೆಸರೇನು?
ಶರಣೋಜಿ ಸರ್.
ಶರಣೋಜಿದು ಫಸ್ಟ್ ನಾನು ಮಾತು ಕೊಡ್ತೀನಿ, ಅವ್ರ ಕೆಲಸ ಏನಾದ್ರು ಒಂದು ವ್ಯವಸ್ಥೆ ಮಾಡಿಕೊಡೋಣ, ಯಾಕಂದ್ರೆ ಅದು ದೊಡ್ಡ ಕಷ್ಟ. ಅದ್ರ ಜೊತೆಗೆ ಸರ್ಕಾರ ಈಗ 2 ಲಕ್ಷ ಅಂತೆಲ್ಲ ಅನೌನ್ಸ್ ಮಾಡಿದೆ. ಸಂಗಮೇಶ್ವರ್ ಅವರು ಕೂಡ ನಿನ್ನೆ ಬಂದಿದ್ದಾರೆ. ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮಾತಾಡೋಕ್ಕೆ ಪ್ರಯತ್ನ ಪಟ್ಟರೆ ಮಾತಾಡಿದಾರೆ, ಗೊತ್ತಿಲ್ಲ. ಬಡತನ ಇರೋದ್ರಿಂದ ನಮ್ಮ ಕೆಲಸನೂ ಕೂಡ ಆಗುತ್ತೆ. ಉಸ್ತುವಾರಿ ಸಚಿವನಾಗಿ ನಾನು ಅದನ್ನ ಮಾಡ್ತೀನಿ. ಅದ್ರ ಜೊತೆಗೆ ಗೀತಾ ಶಿವರಾಜ್ ಕುಮಾರ್ ಅವರು, ಶಿವರಾಜ್ ಕುಮಾರ್ ಅವರು 1 ಲಕ್ಷ ಒಂದೊಂದು ಯಾರ್ಯಾರು ತೀರ್ಕೊಂಡು ಹೋಗಿದ್ದಾರೆ ಅವ್ರಿಗೆ ಕೊಡ್ಬೇಕಂತ ಹೇಳಿದ್ದಾರೆ. ಅದನ್ನು ಕೂಡ ನಾನು ಕಳಿಸ್ಕೊಡ್ತಕ್ಕಂಥ ವ್ಯವಸ್ಥೆನ ಅವ್ರಿಗೆ ಗಮನ ಬಂತು ಗೀತಕ್ಕ ಅವರಿಗೆ. ಸೊ ಅವಳು ಗೀತಕ್ಕ ಮತ್ತು ಶಿವಣ್ಣವರು ಇಲ್ಲ, ಅವ್ರು ಇಲ್ಲಿ ಇರಲಿಲ್ಲ, ಔಟ್ ಆಫ್ ಸ್ಟೇಷನ್ ಇದ್ರು. ನಿನ್ನೆ ಬಂದರು, ನಿನ್ನೆ ಬೆಳಗ್ಗೆ. ಅದು ಗೊತ್ತಾದ ತಕ್ಷಣ ನಂಗೆ ಹೇಳಿದರು. ಸೊ ಅದನ್ನು ಕಳಿಸ್ಕೊಡ್ತಕ್ಕಂಥದ್ದು ವ್ಯವಸ್ಥೆನ 1 ಲಕ್ಷ ಕಳಿಸ್ಕೊಡ್ತೀವಿ. ಮತ್ತು ಯಾರ್ಯಾರು ಹಾಸ್ಪಿಟ್ಲಲ್ಲಿ ಇದ್ದಾರೆ ನಾನು ಮಾಹಿತಿನ ಅವ್ರ ವೈಯಕ್ತಿಕವಾಗಿ, ಯಾಕಂದ್ರೆ ನಾನು ಹೆಚ್ಚು ತಗೊಳ್ಳಿಲ್ಲ, ಯಾರು ಎಷ್ಟು ಜನರು ಹಾಸ್ಪಿಟ್ಲಲ್ಲಿ ಇದ್ರು ಏನೇನು ಅಲ್ಲ, ಆ ಮಾಹಿತಿ ಕೊಡೋದು ಇಂಪಾರ್ಟೆಂಟ್ ಅಲ್ಲ. ಗಾಡಿ ಕೊಡಿ ಅಂತ.
ಗಾಡಿ.